Sir, ಈಗ ನಿಮ್ಮ ಮುಂದಿನ ಸಿನಿಮಾಗೆ ಕಲಾವಿದರ ಆಯ್ಕೆ ಆಗಿದೆ, ಕೆ ಪಿ ಶ್ರೀಕಾಂತ್ ಅವರು ಹಾಗೂ ನವೀನ್ ಅವರು. ಸೊ ಈ ಥರ ಒಂದು ಪರ್ಫಾರ್ಮೆನ್ಸ್ ನೋಡಾದ್ಮೇಲೆ ನಿಮ್ಗೆ ಏನು ಹೇಳ್ಬೇಕಂತ ಅನಿಸ್ತಾ ಇದೆ ಸರ್?
ಆ, ಅದೇ ಈಗ ಬಘೀರ ಟೂ ಮಾಡಿದ್ರೆ ಆಲ್ರೆಡಿ ಇಬ್ಬರು ಬಘೀರ ಇದ್ದಾರೆ, ಎರಡು ಎರಡು ಬಘೀರನೂ ಇಲ್ಲೇ ಇದೆ. Uppi sir, first of all thank you sir. ನಮ್ಮ ಸಿನಿಮಾ ಎಲ್ಲ ಬಂದ್ಮೇಲೆ ಬರ್ತಾ ಇದ್ದೀರಾ, ಇಲ್ಲ ನಮ್ಮ ಸಿನಿಮಾ ಯಾರು ನೋಡೋರೋ ಗೊತ್ತಿಲ್ಲ, ಇದು ಬಂದು ನೀವು ತಲೆಗುಳ ಬಿಟ್ಮೇಲೆ ಇನ್ನು ಯಾರು ಸರ್ ನಮಗೆ ಬಂದು ನೋಡ್ತಾ ಇದ್ರು ಗೊತ್ತಿಲ್ಲ. Thanks for that first of all. And U I, ಇದು ಯು ಐಯ your ಇಮ್ಯಾಜಿನೇಷನ್ನ, ಉಪ್ಪೀಸ್ ಇಮ್ಯಾಜಿನೇಷನ್ನ, ಇಲ್ಲ ಉಪ್ಪೀಸ್ ಇಮ್ಯಾಜಿನೇಷನ್ ಏನದು ಒಂದು ಅದು ಹೋಗ್ಲಿ ಸರ್, ಈಗೇನು ಅರ್ಥ ಆಗ್ತಾ ಇಲ್ಲ. ಸಿನಿಮಾ ನೋಡಿದ್ರೇನು ಅರ್ಥ ಆಗುತ್ತಾ ಇಲ್ವಾ ಗೊತ್ತಾಗ್ತಾ ಇಲ್ಲ ಸರ್ ಏನಾಗುತ್ತೆ ಅಂತ. ಹೋಪ್ಫುಲಿ ಇದು ನಮ್ಮ ಇಂಡಸ್ಟ್ರಿಗೆ ಒಂದು ದೊಡ್ಡ ಮೈಲ್ಗಲ್ಲಾಗಲಿ sir. I am damn sure ಅದಾಗುತ್ತೆ. Thanks a lot. ನಮ್ಮಂಥವ್ರಿಗೆಲ್ಲ ಒಂದು ಸ್ಫೂರ್ತಿಯಾಗಿ, ನಮ್ಮಂಥವ್ರಿಗೆಲ್ಲ ಒಂದು ದಾರಿ ತೋರಿಸಿ, ಏನೋ ಒಂದು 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 ಚೂರು ಡೈರೆಕ್ಟ್ರು ಅಂತ ಆಗಿದ್ದೀವಿ ಅಂದರೆ ನಿಮ್ಮ ಸಿನಿಮಾಗಳು ನೋಡೆ, ನಿಮ್ಮನ್ನು ನೋಡೆ sir. Thanks a lot for inspiring us. Seriously, you means you mean a lot. ನಮ್ಮ ಜೀವನದಲ್ಲಿ ನಿಮ್ಮದು ತುಂಬ ದೊಡ್ಡ ಪಾತ್ರ ಇದೆ ಸರ್, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. Thank you sir, thank you so much.
Super sir. Pavan sir,
ಎಲ್ರಿಗೂ ನಮಸ್ಕಾರ. ಆ, upendra ಸರ್ ಸಿನಿಮಾ ಹೆಂಗೆ ಅಂತಂದ್ರೆ, ಒಂದು ಹತ್ತು ಮನಃಶಾಸ್ತ್ರದ ಪುಸ್ತಕ, ಒಂದು ಹತ್ತು ಮೋಟಿವೇಶನಲ್ ಪುಸ್ತಕ, ಒಂದು ಹತ್ತು ಸ್ಪಿರಿಚುವಲ್ ಪುಸ್ತಕ, ಮತ್ತೆ ಇನ್ನೊಂದೊಂದು ಐವತ್ತರವತ್ತು ಮನೋರಂಜನೆ ಪುಸ್ತಕ, ಇವೆಲ್ಲ ಸೇರಿದ್ರೆ ಒಂದು ಉಪ್ಪಿ ಸರ್ ಸಿನಿಮಾ ಆಗಿರುತ್ತೆ. ಅದ ಅದ್ ಜೊತೆಗೆ ಮನೋರಂಜನೆ ಜೊತೆ ಜ್ಞಾನಾರ್ಜನೆಗೆ ಕೂಡ ಅವಕಾಶ ಇರುತ್ತೆ. ಅಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮನ್ನ ನಾವೇ ನೋಡ್ಕೊಂಡು ನಗ್ತಾ ಇರ್ತೀವಿ, ಆಮೇಲೆ ನಮ್ಮನ್ನ ನಾವೇ ನೋಡ್ಕೊಂಡು ಛೇ ನಾವ್ ಹಿಂಗ್ ಸಮಾಜದಲ್ಲಿ ಹಿಂಗ್ ಇರಬಾರ್ದಲ್ಲ ಅಂತ ಅನ್ಕೊಂಡು ಎಲ್ಲೋ ಒಂಥರ ಆತ್ಮಾವಲೋಕನದ ಸಂಚಾರನೂ ಇರುತ್ತೆ ಅದ್ರಲ್ಲಿ. So it really true legend. ಅವ್ರು ಬರೇ ನಮ್ಮ ರಾಜ್ಯದ ನಿರ್ದೇಶಕರುಗಳಿಗೆ ಅಷ್ಟೇ ಅಲ್ಲದೆ ಇಡೀ ಭಾರತದಲ್ಲಿ ಇರುವಂತಹ ಲೆಜೆಂಡರಿ ನಿರ್ದೇಶಕರುಗಳು ಕೂಡ ಗಳು ಕೂಡ ಅವರ ಫ್ಯಾನ್. ಸೊ ಹಂಗಾಗಿ ನಾವು ಫ್ಯಾನ್ ಅನ್ನೋದು ನಾವೆಲ್ಲ ಎಲ್ಲ ಲಾಸ್ಟ್ ಹಂಡ್ರೆಡ್ ಪೊಸಿಷನ್ ಅಲ್ಲೆಲ್ಲ ಇರ್ತೀವಿ ಅವ್ರ ಫ್ಯಾನ್ ಲಿಸ್ಟ್ ಅಲ್ಲಿ. ಸೊ ಹಂಗಾಗಿ congratulation sir, all the best ಹೇಳಕ್ ಆಗಲ್ಲ, ಯಾಕೆಂದ್ರೆ ಇಷ್ಟೆಲ್ಲ ನೋಡಿದ್ಮೇಲೆ ಸಕ್ಸಸ್ ಸಿಕ್ಕಿದೆ, ಕಂಗ್ರಾಚುಲೇಷನ್ಸ್ ಅಂತಾನೆ ಹೇಳ್ಬೇಕು.
congratulation sir.
ಮತ್ತೆ ಅದ್ರ ಜೊತೆಗೆ ಸರಸ್ವತಿ ಪುತ್ರನ ಜೊತೆ ಲಕ್ಷ್ಮೀ ಪುತ್ರರು ಅಂದಂಗೆ ಲಹರಿ ವೇಲು ಸರ್ ಅವರ ಕುಟುಂಬ ಮತ್ತೆ ಅವರ ಫ್ಯಾಮಿಲಿ ಫುಲ್ ಎಲ್ಲರೂ. ಆಮೇಲೆ ಅವ್ರ ಬಗ್ಗೆ ನಿಜವಾಗ್ಲೂ ಖುಷಿ ಆಗೋದು ಏನಂತಂದ್ರೆ, ಅವ್ರಿಗಿರೋ ಕಾಂಟ್ಯಾಕ್ಟ್ಸ್ಗೆ, ಅವ್ರಿಗಿರೋ ನೆಟ್ವರ್ಕ್ಸ್ಗೆ ಅವ್ರು ಅವರು ಯಾವ ಭಾಷೆಯಲ್ಲಿ ಬೇಕಾದ್ರೂ ಸಿನಿಮಾ ಪ್ರಾರಂಭಿಸ್ಬೋದಾಗಿತ್ತು. ಬಟ್ ಕನ್ನಡ ಚಿತ್ರರಂಗ ಆಯ್ಕೆ ಮಾಡ್ಕೊಂಡು ಕನ್ನಡದ ಲೆಜೆಂಡರಿ ನಿರ್ದೇಶಕರು ಅದು ಮಾಡ್ತಿರೋದಕ್ಕೆ ತುಂಬಾ ಧನ್ಯವಾದಗಳು ಸರ್. ಮತ್ತೆ ಈ ಚಿತ್ರದಲ್ಲಿ ಇನ್ನೊಂದು ಗ್ರೇಟ್ ವಿಷಯ ಏನಂತಂದ್ರೆ, K P Srikanth sir K P Srikanth sir ಸಿನಿಮಾನ ಪ್ರೇಕ್ಷಕರಿಗೆ ಹೇಗೆ ತಲುಪಿಸ್ಬೇಕು ಅನ್ನೋದ್ರಲ್ಲಿ ಮಾಸ್ಟರ್, ಮಾಸ್ಟರ್ ಅಲ್ಲ, ಯೂನಿವರ್ಸಿಟಿ ಅವರು.
So ಹಂಗಾಗಿ ಅವರು ಇದ್ದಾರೆ ಅಂತ ಅಂದ್ಮೇಲೆ ಡೆಫಿನೆಟ್ಲಿ ಇದರಲ್ಲಿ ಒಂದು ಕನ್ನಡ ಚಿತ್ರರಂಗಕ್ಕೆ, ಆ, ಭಾರತೀಯ ಚಿತ್ರರಂಗಕ್ಕೆ ಕನ್ನಡ ಚಿತ್ರರಂಗದಿಂದ ಒಂದು ಮಹಾ ದೊಡ್ಡ ಕೊಡುಗೆ ಆಗುತ್ತೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಈ ಚಿತ್ರಕ್ಕೆ ವಿಶ್ ಮಾಡಕ್ಕೆ ಆ, ಶಿವಣ್ಣ, the- Dhanu and Vijay sir ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ thanks. And ಈ ಮಾತಾಡೋದಕ್ಕೆ ರಿಯಲಿ ಉಪ್ಪಿ ಸರ್ ಡೈರೆಕ್ಷನ್ ಸಿನಿಮಾದ ಒಂದು ಪ್ರೀ ರಿಲೀಸ್ ಇವೆಂಟ್ಗೆ ನಾವು ಬಂದು ಮಾತಾಡ್ತೀವಿ ಅನ್ನೋದೇ ಒಂದು ಕನಸು. ಆ ಕನಸು ನಿಜ ಆಗಿರೋದಕ್ಕೆ ರಿಯಲಿ ಬ್ಲೆಸ್ಸಿಂಗ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ sir. Congratulation sir.
First day first show ನೋಡೋ ಅಂತ ಎಲ್ಲ ಪ್ಲಾನ್ ಇದೆ ಸರ್.
ಆಲ್ರೆಡಿ ನಾವು ನಮ್ಮ ಡೈರೆಕ್ಷನ್ ಟೀಮ್ ಎಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಓ ಓ ಈ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಅವರು ಟಿಕೆಟ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಇದು ಸರ್, ಆಕ್ಚುಲಿ ಇಲ್ಲಿರುವಂತಹ ನಿರ್ದೇಶಕರು ಅಷ್ಟೇ ಅಲ್ಲ ಸರ್, ಈಗ ಮೊನ್ನೆ ನಾವು ವಿಡಿಯೋ ನೋಡ್ತಿದ್ವಿ, ಅಮೀರ್ ಖಾನ್ ಸರ್ ಅವರು ಮಾತಾಡಿದ್ರು ಯು ಐ ಬಗ್ಗೆ. ಅಂಡ್ ಅಮೀರ್ ಖಾನ್ ಸರ್ ಅವ್ರು ಅಷ್ಟು ಈಸಿಯಾಗಿ ಯಾವ ಸಿನಿಮಾನು ಯಾವ ವಿಷಯದ ಬಗ್ಗೆ ಅಷ್ಟು ಓಪನ್ ಅಪ್ ಆಗಿ ಅವ್ರು ಹೋಗ್ಲಿ ಮಾತಾಡೋದು ನಾವು ವಿಡಿಯೋಗಳು ನೋಡಿಲ್ಲ. ಬಟ್ ನಿಮ್ಮ ಸಿನಿಮಾ ಬಗ್ಗೆ ಎಷ್ಟು ಅಭಿಮಾನದಿಂದ ಮಾತಾಡಿದ್ರು, ಅಯ್ಯೋ ನಂಗೆ ಸಿನಿಮಾ ಈ ಟೀಸರ್ ನೋಡಿ ನಾನು ಈ ತಲೆ ಕೆಡ್ಸ್ಕೊಂಡು ಏನ್ ಹಿಂಗಿದೆ ಅಂತ ಹೇಳ್ಬಿಟ್ಟು. ಸೊ ಒಂದು ಸಿನಿಮಾ ಬಿಡುಗಡೆ ಆಗ್ಬೇಕಾದ್ರೆ ಸಹಜವಾಗಿ ಆ ಸ್ಟಾರ್ನ ಅಭಿಮಾನಿಗಳು ಆ ಸಿನಿಮಾ ನೋಡೋದಕ್ಕೆ ಕಾಯ್ತಾರೆ. ಆದ್ರೆ ಒಬ್ರು ಸಿನಿಮಾ ನೋಡೋದಕ್ಕೆ ಅಭಿಮಾನಿಗಳ ಜೊತೆ ಇಡೀ ಚಿತ್ರರಂಗ, ಇಂಡಸ್ಟ್ರಿ ಇಂಡಸ್ಟ್ರಿ ಟೆಕ್ನಿಷಿಯನ್ಸ್ ಕಾಯ್ತಾರೆ ಅಂತಂದ್ರೆ that is only Uppi sir cinema. ಅಭಿಮಾನಿಗಳಷ್ಟೇ ಅಲ್ಲ, ಎಲ್ಲಾ ಭಾಷೆಯ ನಿರ್ದೇಶಕರು, ನಿರ್ಮಾಪಕರು ಏನೇನ್ ಸಿನಿಮಾ ಮಾಡೋರು ನೋಡೋಣ ಸರ್ ಅಂತ ಹೇಳ್ಬಿಟ್ಟು ಒಂದ್ಸಲಿ ಥಿಯೇಟರ್ಗೆ ಕರ್ಕೊಂಬರೋ ಅಂತ ಒಂದು ಸಿನಿಮಾ ಡೈರೆಕ್ಟರ್ ಅಂದ್ರೆ that is one and only Uppi sir. Sir, ಇವತ್ತು ಈ ಸಿನಿಮಾ ನೋಡೋದಕ್ಕೆ, ಯು ಐ ಸಿನಿಮಾ ನೋಡೋದಕ್ಕೆ ಈ ನಿರ್ದೇಶಕರಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದ ಸಾಕಷ್ಟು ಬ್ಲಾಕ್ ಬಸ್ಟರ್ ಡೈರೆಕ್ಟರ್ಸ್ ಕಾಯ್ತಾ ಇದ್ದಾರೆ ಈ ಸಿನಿಮಾ ನೋಡೋದಕ್ಕೆ. ಅವರೆಲ್ಲರೂ ಹೇಳ್ದಂಗೆ ಆಲ್ the best ಅಲ್ಲ ಸರ್, ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀವಿ. Congratulations and thank you so much sir for sharing such lovely thoughts. Thank you, thank you.
Thank you sir.
First and foremost ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ವೇದಿಕೆನಲ್ಲಿ ನಿಲ್ಲಿಸಿ ಈ ಥರದ್ದೊಂದು ಉಪ್ಪಿ ಸರ್ ಮಾಡಿರೋ ಸಿನಿಮಾನ ನೋಡೋ ಭಾಗ್ಯ ಏನೋ ಆದಷ್ಟು ಬೇಗ ಎಲ್ರಿಗೂ ಕಲ್ಪಿಸಿದ್ದೀರಾ. So first production house Lahari sir, Manohar sir, ಆಮೇಲೆ ನಮ್ಮ ನವೀನ್ ಅವರು, ಮತ್ತು ಶ್ರೀಕಾಂತ್ ನನ್ನ ಮೂವತ್ತೈದು ವರ್ಷದ ಫ್ರೆಂಡು. ಸೊ ಅವನು ಈ ಸಿನಿಮಾದ ಮುಖಾಂತರ ಆ್ಯಕ್ಟ್ರಿಗಾಗಲಿ ಅವನಿಗೆ ಮೂರನೇ ಸಿನಿಮಾ ಇದು ಅವನಿಗೆ ವೀನಸ್ ಎಂಟರ್ಪ್ರೈಸಸ್ಸು. ದುನಿಯಾ ವಿಜಯ್ ಅವರು, ಶಿವಣ್ಣ ಅವರು, ಮತ್ತು ಡಾಲಿ ಅವರು, ಮತ್ತು ಉಪ್ಪಿ ಸರ್ ಎಲ್ಲರೂ ತಿರುಗಿ ನೋಡ್ತಾ ಇದ್ದಾರೆ. So we are all proud. Let celebrate U I sir. Thank you.
That's the beauty. Let's celebrate U I. Sir, ನೀವ್ ಯು ಐ ಇಂದ ಏನೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಎಲ್ಲರೂ ಹೇಳ್ಬೇಕು ಸರ್ ನಿಮ್ ನಿಮ್ಮ ಮಾತಲ್ಲಿ. ಯು ಐ ಇಂದ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು? ಏನ್ ಇರ್ಬೋದು ಸರ್ ಸಿನಿಮಾ? ಅವರಂತೂ ಸರ್ ಹೇಳಲ್ಲ.
ನಮ್ಮದು ಹಂಡ್ರೆಡ್ ಪರ್ಸೆಂಟ್ because ನಾವೆಲ್ಲ ಸರ್ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದಿರೋರು ನಾವೆಲ್ಲರೂ. ಸೊ ಹಂಡ್ರೆಡ್ ಪರ್ಸೆಂಟ್ ಇದೊಂದು ಮ್ಯಾಡ್ನೆಸ್ ಅಂತ ಇದೇ ಇರುತ್ತೆ. ಯಾಕಂದ್ರೆ ನಾವು ಒಂದು Warner ನೋಡಿದಾಗೆ ಅನ್ಕೊಂಡ್ವಿ, ಇದೇನಪ್ಪ ತಲೆ ಕೆಟ್ಟು ಯಾವ್ದು ಉಲ್ಟಾ ಪಡೋದು ನಿಮ್ಮದು ಇದು ಸರ್ ಆ್ಯಕ್ಚುಲಿ. ಸೊ ಇದರಲ್ಲೂ ಅಷ್ಟೇ, ವೆಲ್ಲ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟಿಂಗ್ ನಮ್ಮ ತುಂಬ ಕಾತನ್ನು ಕಾಯ್ತಾ ಇದ್ದೀವಿ ಸರ್. ಯಾಕಂದ್ರೆ ನೀವು ತುಂಬ ಡಿಲೇ ಮಾಡ್ಬಿಟ್ಟು ಸಿನಿಮಾನ. ಸೊ ಹಂಗಾಗಿ ಕಾಯ್ತಾ ಇದ್ದೀವಿ sir. All the very best sir full ಟೀಮ್ಗೆ. Thank you sir.
He is a true fan sir. ಅವರು ಡಿಲೇನೂ ಇಷ್ಟಪಡಲ್ಲ ಸರ್, ತುಂಬಾ ಡಿಲೇ ಮಾಡ್ಬೇಡಿ ಸರ್, ನಾವು ಕಾಯ್ತಾ ಇರ್ತೀವಿ ಪರದೆ ಮೇಲೆ ನೋಡೋದಕ್ಕೆ ಅಂತ ಹೇಳಿ. ಕಾರ್ತಿಕ್ ಸರ್, ನಿಮ್ಮ ಮಾತುಗಳು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಶ್ರೀಕಾಂತ್ ಮತ್ತು ನಾಗಿ ನಮಗೆ ಭಾಳ ಆತ್ಮೀಯರು. ಆ್ಯಂಡ್ ಶ್ರೀಕಾಂತ್ ಅಣ್ಣ ಇದ್ದಂಗೆ, ಹ್ಯಾಟ್ರಿಕ್ ಹೀರೋ ಇದ್ದಂಗೆ ನೀವು ಈ ಪಿಕ್ಚರ್ ಇಟ್ಕೊಟ್ಟು ಹ್ಯಾಟ್ರಿಕ್ ಪ್ರೊಡ್ಯೂಸರ್ ಆಗಿ ಫಸ್ಟ್ ಎರಡು ಪಿಕ್ಚರ್ ಎರಡು ಬ್ಲಾಕ್ ಬಸ್ಟರು. ಆ್ಯಂಡ್ ಈ ವಾರ ಬಂದು ಡಿಸೆಂಬರ್ ಆಲ್ಮೋಸ್ಟ್ ನೀವು ನೋಡ್ಕೊಂಡು ಬಂದರೆ ತುಂಬ ಲಕ್ಕಿ ವಾರ ಕನ್ನಡಕ್ಕೆ. ಆ, ಮುಂಗಾರು ಮಳೆ ಆಗಲಿ, ಕಿರಿಕ್ ಪಾರ್ಟಿ, ಅಣ್ಣನ ವೇದ, ಬಡವ ರಾಸ್ಕಲ್ಲು, ಕಾಟೇರ, ಕೆ ಜಿ ಎಫ್ ಎಲ್ಲ ತುಂಬ ದೊಡ್ಡ ದೊಡ್ಡ masterpiece, Mister and Missus Ramachari. So ಈ ವರ್ಷ ಡಬಲ್ ಧಮಾಕ ಉಪ್ಪಿ ಸರ್, ನಿಮ್ದು ಯು ಐ ಹಾಗೂ ಮ್ಯಾಕ್ಸ್ ಎರಡು ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ ಸರ್, ನೀವು ವಾರ್ನರಲ್ಲೇ ಇಡೀ ವರ್ಲ್ಡ್ಗೆ ಅದೊಂದು ಅಧಿಕಾರ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ರಿ. ಸೊ ಫುಲ್ ಅಧಿಕಾರ ಹೆಂಗೆ ಮಾಡೋದು ಅವತ್ತು ನೋಡ್ತೀವಿ ಸರ್ ಇಪ್ಪತ್ತನೇ ತಾರೀಕು. Thank you sir.
Sir, ನೀವು ನಿಮ್ಮ ಯೋಚನೆಯಲ್ಲಿ ಯು ಐ ಅಂದ್ರೆ ಏನ್ ಸರ್? ಈಗ ಎಲ್ಲರೂ ಉಪ್ಪಿ ಸರ್ ತರ ಒಂದ್ ಸೆಕೆಂಡ್ ಯೋಚನೆ ಮಾಡಿ, ಯು ಐ ಅಂದ್ರೆ ನಿಮ್ ಪ್ರಕಾರ ಏನಿರ್ಬೋದು?
P sir ಥರ ಯಾರು ಯೋಚನೆ ಮಾಡೋಕ್ಕಾಗಲ್ಲ.
That's the beauty. But Karthik sir ತರ ಯೋಚನೆ ಮಾಡಿದ್ರೆ what is U I sir?
ನಾನು ನೀನು ಅವ್ರದ್ದು ಹಳೆ ಪಿಕ್ಚರ್ ಅಷ್ಟೇ.
ಸರ್, ಎಲ್ಲರೂ ಯು ಐನ ಹಂಗಿರ್ಬೋದು, ಹಿಂಗಿರ್ಬೋದು, ಹಿಂಗಿರ್ಬೋದು, ಹಂಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇದಾರೆ. ಎಲ್ಲರೂ ಅದನ್ನ ಡಿಕೋಡ್ ಮಾಡ್ತಾ ಇದಾರೆ ಸರ್. ಆದ್ರೆ ಅದನ್ನ ಕರೆಕ್ಟ್ ಆಗಿ ಡಿಕೋಡ್ ಮಾಡಕ್ಕಾಗದೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು. I'm sure ಅಲ್ಲೂ ನೀವೇನೋ ಒಂದ್ ಸರ್ಪ್ರೈಸ್ ಇಟ್ಟಿರ್ತೀರ ಸರ್ ನಮ್ಗೆ. ಅವ್ರು ಅದಕ್ಕೆ ಯಾವ ಡಿಕೋಡ್ಗೂ ಅವ್ರು ಏನಕ್ಕೂ ಆನ್ಸರ್ ಮಾಡ್ತಾ ಇಲ್ಲ. ಅದ್ ನಿಮಗ್ ಬಿಟ್ಟಿದ್ದು, ನಿಮಗ್ ಬಿಟ್ಟಿದ್ದು ಅಂತ ನೀವ್ ಹೇಳ್ತಿದ್ದೀರಾ. ಬಟ್ ನೋಡೋಣ ರಮೇಶ್ ರೆಡ್ಡಿ ಸರ್ ಪ್ರಕಾರ ಯು ಐ ಅಂದ್ರೆ ಏನು ಅಂತ ಹೇಳಿ. ರಮೇಶ್ ಸರ್.
ಎಲ್ಲರಿಗೂ ನಮಸ್ಕಾರ. ಯು ಐ ನಿಮಗೂ ನಮಗೂ ಎಲ್ಲದಕ್ಕೂ ಒಳ್ಳೇದಾಗಲಿ. ಫಸ್ಟು ಸರ್, ನೀವು ಒಂದು ಬಾಳೆಹಣ್ಣು ಹಾಕ್ಬಿಟ್ಟು ಜನಗಳಿಗೆ ಯಾವ ರೀತಿ ಹುಳು ಹುಳ ಬಿಟ್ಟಿದ್ದೀರಾ ಅಂದರೆ ಅದೊಂದು ನನಗೆ ತುಂಬ ಇದು ಸರ್, ನಿಜವಾಗ್ಲೂ ಅದು ಸರ್. ನೀವು ಟ್ರೈಲರ್ ಬಿಟ್ಟಾಗ ನಾನು ಅದನ್ನು ನೋಡ್ಬಿಟ್ಟು ಬರೀ ಮೂರು ಸಲ ನೋಡಿದೆ ಸರ್ ಅದು. ಬಟ್ ಆ ತಲೆ ಯಾರಿಗೂ ಬರಲ್ಲ ಸರ್. ನಿಮಗೆಲ್ಲ ಎಲ್ಲ ಇಲ್ಲಿಂದ ಈ ಕಡೆ ಇದ್ರೆ ಇಲ್ಲಿ ಮಾತ್ರ ನಿಮಗಿದೆ ಸರ್, ನಿಜವಾಗ್ಲೂ ಸರ್.
Thinking thinking brain.
ಹ್ಞೂ ಸರ್. ಇಲ್ಲಿ ನಮ್ಮ ಮನೋಹರ್ ಸರ್ಗೂ, ಕೆ ಪಿ ಶ್ರೀಕಾಂತ್ ಸರ್ಗೂ, ಪ್ರೊಡಕ್ಷನ್ ಹೌಸ್ಗೂ ಸರ್, ನಿಮಗೂ ಅಷ್ಟೇ ತುಂಬ ಇದು ಡಿಸೆಂಬರ್ ತಿಂಗಳಲ್ಲಿ ಸೂಪರ್ ಹಿಟ್ ಆಗಲಿ ಅಂತ ಹೇಳ್ಬಿಟ್ಟು, ನಿಮ್ಗೆ ಹಿಟ್ಟಾದರೆ ನನಗೂ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮದು ಹಿಟ್ಟಾಗಲಿ, ನಿಮ್ಮದು ನಮ್ಮದು ಆಗಲಿ. U I sir, U I sir, ಎಲ್ಲರಿಗೂ ಒಳ್ಳೇದಾಗಲಿ.
O
Thank you, thank you sir,
Ramesh sir, ನೀವು ಕರೆಕ್ಟ್ ಟ್ರ್ಯಾಕ್ ಅಲ್ಲಿ ಇದ್ದೀರಾ. ನೀವ್ ಹಿಟ್ಟಾದ್ರೆ ನಾವ್ ಹಿಟ್ಟಾಗ್ಲಿ, you and I producers ಇಬ್ರು ಹಿಟ್ಟಾಗೋಣ ಅಂತ ಹೇಳಿ ಸರ್. ಸೂಪರ್ ಸರ್, ನೀವು super.
thank you, thank you.
ಈಗ ಜಗದೀಶ್ ಸರ್.
ಆ, ನಮಸ್ತೆ ಪ್ರತಿಯೊಬ್ಬರಿಗೂ. ಆ, ಈಗ ನಾನು ಸುಪ್ರೀತ್ ಸರ್ ಈಗ ಜಸ್ಟ್ ಮಾತಾಡ್ತಾ ಇದ್ದೋ ಸರ್. ನನಗಂತೂ ಇವರೆಲ್ಲ ಹೇಳಿರ್ಬೋದು, ಬಟ್ ನನಗಂತೂ ಸರ್ ಪ್ರಾಮಿಸು ನಿಮ್ಮ ಸಿನಿಮಾದು ಪಾಯಿಂಟ್ ಒನ್ ಪರ್ಸೆಂಟು ನನಗಂತೂ ಗೊತ್ತಿಲ್ಲ ಸರ್. ಯಾಕೆ ಹೆಂಗಿರುತ್ತೆ ಅಂತ ಸುಮ್ಮನೆ ನಾವು ಹೇಳ್ಬೋದು ಇದು ಹಂಗಿರುತ್ತೆ ಹಿಂಗಿರುತ್ತೆ ಅಂತ, ಬಟ್ ಯಾರಿಗೂ ಗೊತ್ತಿಲ್ಲ. ಇಪ್ಪತ್ತನೇ ತಾರೀಕು ಮಾರ್ನಿಂಗ್ ಶೋ ಆಗೋವರೆಗೂ ನೈಂಟಿ ನೈನ್ ಪರ್ಸೆಂಟ್ ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅದಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಉಲ್ಟಾನೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಅದಂತೂ ಹಂಡ್ರೆಡ್ ಪರ್ಸೆಂಟು. ಆಮೇಲೆ ಇನ್ನೊಂದೇನು ಅಂತಂದರೆ ಈ ಈ ಸಿನಿಮಾದು ಸಾಂಗು ಆಲ್ಮೋಸ್ಟ್ ನಾನು ಎಲ್ಲ ಸಾಂಗು ನಾನು ಕೇಳಿದ್ದೀನಿ ಸರ್, ಎಕ್ಸ್ಟ್ರಾಡಿನರಿ ಇದೆ. ಫಸ್ಟು ನಾನು ಕೆ ಪಿ ಶ್ರೀಕಾಂತ್ ಅವ್ರು ನನಗೆ ಹೇಳಿದ್ರು, ಜಗದೀಶ್ ನೋಡ್ರಿ ಎಲ್ಲ ಸಾಂಗು ಕೇಳಿದ್ದಾರೆ ಆಲ್ರೆಡಿ, ಅವ್ರಿಗೆ ಪಕ್ಕ ಗೊತ್ತು ಅಂತ ಅಂದ್ಬಿಟ್ಟು ಅವ್ರಿಗೆ ನಾನು ಹೇಳಿದೆ ಟ್ರೋಲ್ ಸಾಂಗು ಮೆಗಾ ಹಿಟ್ ಆಗುತ್ತೆ ಅಂತ ಅಂದ್ಬಿಟ್ಟು.
ನಾವು ವಿಜಯ್ ಸರ್ದು ಒಂದು ಪ್ರಾಜೆಕ್ಟು ಮಾತಾಡೋಕ್ಕೆ ರಜನೀಶ್ ಹತ್ರ ಹೋಗಿದಾಗ ನಾನು ಫೋರ್ಸ್ಫುಲಿ ಕೇಳಿಸಿದ್ದು ಅದನ್ನು ಆವಾಗ. ಬಟ್ ನೆಕ್ಸ್ಟ್ ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಅದಿರಲಿ ಸರ್, ಇದೆಲ್ಲ ಹೇಳ್ಬೋದು, ತೊಂದರೆ ಇಲ್ಲ. ಬಟ್ ಸಿನಿಮಾ ಬಗ್ಗೆ ಸರ್ ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಲೆವೆಲ್ಗಿದೆ. ನಾವು ಡೈಲಿ ಸುಪ್ರೀತ್ ಅವರು, ನಾವು ಡೈಲಿ ಗಾಂಧಿನಗರದಲ್ಲಿ ಅದೇ ಮಾತಾಡ್ತಿರ್ತೀವಿ. ಓಪ್ ಬುಕಿಂಗ್ ಕೂಡ ಓಪನ್ ಆಗಿದೆ ಮೇಡಮ್ ಈಗ ಜಸ್ಟ್ ಒಂದು ತ್ರೀ hours ಆಗಿದೆ.
Yes sir, and ಭರ್ಜರಿಯಾಗಿ ಬುಕಿಂಗ್ಸ್ ಆಗ್ತಾ ಇದೆ.
ಬಟ್ ಎಕ್ಸ್ಟ್ರಾಡಿನರಿ ಬುಕಿಂಗ್ಸ್ ಸರ್ ಈ ವರ್ಷ.
ಸೂಪರ್.
ಈ ವರ್ಷ ಸೂಪರ್ ಹಿಟ್ ಪಿಕ್ಚರ್ ನಿಮ್ಮದೇ ಸರ್, ಯು ಐ ಸರ್.
ಈ ವರ್ಷ ಸರ್, ಈ ವರ್ಷ ಅಂತ ಅಂದರೆ ಫಸ್ಟ್ ಹಾಫ್ ಎಲ್ಲ ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಆ, ಈ ವರ್ಷ ಅಷ್ಟು ಚೆನ್ನಾಗಿರಲಿಲ್ಲ ಕನ್ನಡಕ್ಕೆ. ಸ್ಟಾರ್ಟಿಂಗ್ ಫ್ರಮ್ the hour Bhima, ಆ, ನಮ್ಮ ವಿಜಯ್ ಸರ್ ಮೂವಿಯಿಂದ ಸ್ಟಾರ್ಟ್ ಆಗಿದ್ದು. ನೆಕ್ಸ್ಟ್ ಕೃಷ್ಣ ಪ್ರಣಯ ಸಖಿ, ಭೈರತಿ ರಣಗಲ್ ಒಂದು ಮೆಗಾ ಹಿಟ್ ಆಯಿತು. ಅಲ್ಲಿಂದ ಬಂದು ಬಘೀರ ಒಂದಾಯ್ತು. ಹಿಂಗೆ ಈ ಆದಿ ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿದೆ. ಅದು ಯು ಐಯಿಂದ ಅದು ನೆಕ್ಸ್ಟ್ ಲೆವೆಲ್ ಗೋಲಿ. ಆಮೇಲೆ ಇದು ಅದರಲ್ಲೂ ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಇವು ನಾಲ್ಕು ನಮ್ಮ ಕನ್ನಡಕ್ಕೆ. ಅದು ಇದೊಂದು ಈಗ ಆಂಧ್ರದಲ್ಲೂ ಕೂಡ ನನ್ನ ಫ್ರೆಂಡ್ಸ್ ಇದ್ದಾರೆ ಸರ್, ಆಂಧ್ರದಲ್ಲೂ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಚಿತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ಹೇಳ್ತಾ, ಬುಕಿಂಗ್ಸ್ ಅಂತೂ ಸರ್ ಆಲ್ಮೋಸ್ಟ್ ಈಗ ಓಪನ್ ಆಗಿದೆ ತ್ರೀ ಅವರ್ಸ್ಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಹೌಸ್ಫುಲ್ ಇದೆ.
ಪಾ ಪಾ
ಎಂಟು ಕಡೆ, ಬೆಂಗಳೂರು ಎಂಟು ಕಡೆ ಓಪನ್ ಆಗಿದೆ, ಎಂಟು ಕಡೆನೂ ಫುಲ್ ಆಗಿದೆ. ಮೈಸೂರು ಡಿ ಆರ್ ಸಿ ಓಪನ್ ಆಗಿದೆ just within a one hour. Madam ಹೇಳಿದ್ರು within a one hour highest fast filling ಆಗಿ ಆಲ್ಮೋಸ್ಟ್ ಟೂ ಶೋಸ್ ಫುಲ್ ಆಗಿದೆ. Four shows almost almost ಫುಲ್ ಆಗಿ ಅಗೇನ್ ತ್ರೀ ಶೋಸ್ ಆ್ಯಡ್ ಮಾಡಿದ್ದಾರೆ.
Four shows full ಆಗಿದೆ.
ಆಮೇಲೆ ಇಡೀ ಟೀಮ್ಗೆ, ಶ್ರೀಕಾಂತ್ ಸರ್ ನಿಮಗೆ, ವೇಲು ಸರ್ ನಿಮಗೆ, ಮನೋಹರ್ ಸರ್, ನವೀನ್ ಸರ್ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಇಲ್ಲಿ ಬಂದಿರೋ ಧನಂಜಯ್ ಸರ್, ವಿಜಯ್ ಸರ್, ಅಣ್ಣ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಅಣ್ಣ, thank you.
Super. Jagadish sir ಹೇಳಿದ ಹಾಗೆ ನಮ್ಮ ಟೀಮ್ ಕಡೆಯಿಂದ ಈ ಸುದ್ದಿ ಬಂತು ನಮಗೆ. ಅಂದ್ರೆ ರಿಲೀಸ್ಗೆ ಇನ್ನು ನಾಲ್ಕು ದಿನ ಇದೆ ಸರ್. ನಾಲ್ಕು ದಿನಕ್ಕಿಂತ ಮುಂಚೆನೆ ನಾವು ಟಿಕೆಟ್ ಬುಕ್ ಮೈ ಶೋ ಓಪನ್ ಮಾಡಿದ ತಕ್ಷಣ ಈ ತರ ಫಿಲ್ಲು.
ಆಮೇಲೆ ಮೇಡಮ್ ಇನ್ನೊಂದು ಇನ್ನೊಂದು ನಮ್ಮ ಕನ್ನಡದಲ್ಲಿ ನೀವೆಲ್ಲ ಅಬ್ಸರ್ವ್ ಮಾಡ್ಬೋದು.
ಹಾ
ಬಟ್ ಏನು ಅಂತಂದರೆ ಫ್ಯಾಕ್ಟ್ ಬಗ್ಗೆ ಬಂದರೆ ನಮ್ಮ ಕನ್ನಡ ಸಿನಿಮಾಗಳಿಗೆ ಆನ್ಲೈನ್ ಬುಕಿಂಗ್ ಕಮ್ಮಿ ಬರುತ್ತೆ.
ಹ್ಮ್
ಬಟ್ ಅಂದರೆ ಆಫ್ಲೈನ್ ಬುಕಿಂಗ್ ಜಾಸ್ತಿ ಇರುತ್ತೆ. ಅಂದರೆ ಆಫ್ಲೈನ್ ಅಂದರೆ ನಾವು ಟಿಕೆಟ್ನ ಅಲ್ಲಿ ತಗೊಂಡು ನೋಡೋಂಥದ್ದು ಅದು ಜಾಸ್ತಿ ಇರುತ್ತೆ.
ಟಿಕೆಟ್ ಹೋಗಿ ಖರೀದಿ ಮಾಡೋದು.
ಈಗ ನಿಮ್ಮ ನಮ್ಮ ಈಗ ರೀಸೆಂಟಾಗಿ ನಾವು ಭೈರತಿ ರಣಗಲ್ ರಿಲೀಸ್ ಮಾಡಿದ್ವಿ. ಭೈರತಿ ರಣಗಲ್ಲು ಅದೆಷ್ಟು ಶೋ ಫುಲ್ ಆಯಿತು ಅಂತಂದರೆ ನಮಗೆ ಗೊತ್ತಿದೆ ಅದು. ಬಟ್ ಅದಕ್ಕೆ ಆನ್ಲೈನ್ ಮೂವ್ಮೆಂಟ್ ಕಮ್ಮಿ ಇತ್ತು ಎಲ್ಲ ಸಿನಿಮಾಗಳು ಹಂಗೆ. ಬಟ್ ನಮ್ಗೆ ಯು ಐಗೆ ಆನ್ಲೈನ್ ಮೂವ್ಮೆಂಟು ತುಂಬ ಚೆನ್ನಾಗಿದೆ.
ಹಾ
ಅದೊಂದು ಪಾಸಿಟಿವ್ ಸೈನ್ ಸರ್. ಇದೊಂದು ಒಂದು ಮುನ್ಸೂಚನೆ ಇದು ಅಂತ ಹೇಳ್ಬೋದು ಇದಕ್ಕೆ.
ಸೂಪರ್
ಬಟ್ ಐದನೇ ಸಿನಿಮಾ ಕನ್ನಡದಲ್ಲಿ ಹಿಟ್ ಆಗಲೇಬೇಕಿದು. ಆರನೇ ಸಿನಿಮಾ ನಮ್ಮ ಕಾರ್ತಿಕ್ ಒಂದು ಮ್ಯಾಕ್ಸ್ ಹಿಟ್ ಆಗಲಿ. ಡಿಸೆಂಬರ್ ಮಂತು ಡಿಸೆಂಬರ್ ಮಂತ್ ಮಾತ್ರ ಲಕ್ಕಿ ಆಗ್ದೇ ಎಲ್ಲ ವರ್ಷದಲ್ಲಿ ಎಲ್ಲ ಸಿನಿಮಾಗಳಿಗೂ ಹಿಟ್ಟಾಗಲಿ ಅಂತ ಹೇಳ್ತಾ, ಯು ಐಗೆ ಮತ್ತೊಮ್ಮೆ ದೊಡ್ಡ ಮಟ್ಟದ ನಿರೀಕ್ಷೆ. ಯಾಕೆಂದರೆ ಹೈ ಬಜೆಟ್ ಮೂವಿ ಇದು, ನನಗೆ ಗೊತ್ತಿರೋ ಥರ. ಒಳ್ಳೇದಾಗಲಿ ಸರ್, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ, once again wish you best of luck to the entire U I team.
Super. ಅವ್ರ ಸಾಂಗ್ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿದ ತಕ್ಷಣನೇ ಸೂಪರ್ ಡೂಪರ್ ಹಿಟ್ ಆಗಿದೆ. ಇನ್ನು ಸಿನಿಮಾ ಬಗ್ಗೆ ನಾವು ಕೇಳಕ್ಕಾಗತ್ತ? ಚಾನ್ಸ್ ಇಲ್ಲ.
Ajaneesh ಅವ್ರಿಗೇನು ಬೈಯಕ್ಕೆ ಹೋಗ್ಬೇಡಿ ನೀವು ಆಮೇಲೆ.
ಹಾ, ಯಾರು ಸರ್?
ಅಜನೀಶ್ ಅವ್ರಿಗೇನು ಬೈಯಕ್ಕೆ ಹೋಗ್ಬೇಡಿ ಅಂತ ಹೇಳಿದೆ.
ಇಲ್ಲ ಸರ್, ಭಯ ಇಲ್ಲ. ಯಾಕಂದ್ರೆ ಇನ್ ನಾಲ್ಕು ದಿನ ಇರ್ಬೇಕಾರೆ ನಮಗೂ ಏನೋ ಒಂದು ಕಂಟೆಂಟ್ ಬೇಕಲ್ಲ ಸರ್. ಆ ಕಡೆಯಿಂದ ಕಂಟೆಂಟ್ ಕೊಡಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ, ನೀವೇ ಕೊಡ್ಬೇಕು ನಮ್ಗೆ ಕಂಟೆಂಟು. ಗೊತ್ತಿದ್ದು ಗೊತ್ತೇ
ಮೆಗಾ ಹಿಟ್ ಸಾಂಗ್ಗಳು, ಮೆಗಾ ಹಿಟ್ ಸಾಂಗ್ಗಳು ನಾನು ಕೇಳಿದ್ದೀನಿ. ಆ ನೆಕ್ಸ್ಟ್ ಸಾಂಗ್ಗಳು ಎಕ್ಸ್ಟ್ರಾ.
ಸರ್, ಇವ್ರು ಇನ್ನೂ ಜಾಸ್ತಿ ಸರ್, ನೀವೇ ನಮ್ ಬ್ರೈನ್ ಹುಳ ಬೀಳ್ತಿರು, ನಮ್ಗೆ ಇನ್ನೂ ಜಾಸ್ತಿ ಬ್ರೈನ್ ಹುಳ ಬೀಳ್ತಿದ್ದಾರೆ ಸರ್.
ಅಲ್ಲ, ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಸಿನಿಮಾಗೆ ಬರಲಿ. ಇದು ಈ ಸಿನಿಮಾಗೆ ಮಾತ್ರ ನಾವೆಲ್ಲ ಆಡ್ತೀರಿ ಹೇಳ್ತೀವಿ ಎಕ್ಸ್ಪೆಕ್ಟೇಷನ್.
ಹಾ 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 ಯಾ- ಅದೇ ಹಂಗಂದ್ರೆ ಅಭಿಮಾನಿಗಳ ಕೋರಿಕೆಯ ಮೇರೆಗೆ ಜಗದೀಶ್ ಸರ್ ಅವರು ಒಂದೆರಡು ಸಾಲ ಹಾಡಾಡ್ತಾರೆ ಈಗ.
ಬೇಡ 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 ಬೇಡ, ಅದನ್ನ ನೀವು ಆನ್ ಸ್ಕ್ರೀನ್ ಎಲ್ಲ ಕೇಳ್ಬೇಕು ಅದನ್ನ. ಬಟ್ ತುಂಬಾ ಚೆನ್ನಾಗಿದ್ದಾವೆ ಸಾಂಗ್ಗಳು.
ಸರ್, ಇದು ಹೆಂಗಂದ್ರೆ ಅಲ್ಲಿವರೆಗೂ ಕರ್ಕೊಂಡು ಹೋಗ್ಬಿಟ್ಟು ಅಂತ ಕರ್ಕೊಂಡ್ ಬರ್ತಿದ್ದೀರಾ. ಹಾಗೆ ಬಿಡಿ ಸರ್, ಇಷ್ಟು ವರ್ಷ ಕಾದಿದೀವಂತೆ, ಇನ್ ನಾಲ್ಕು ದಿನ ನಾವು ಕಾಯಲ್ವಾ?
ಈ ನಾಲ್ಕು.
ಉಪ್ಪಿ ಸರ್ ಸಿನಿಮಾಗೆ ಅವ್ರ ಹಾಡುಗಳಿಗೆ ನಾವು ಕಾದೇ ಕಾಯ್ತೀವಿ. ಇನ್ ನಾಲ್ಕು ದಿನದಲ್ಲಿ ಆ ಮೆಗಾ ಹಿಟ್ ಏನೇನ್ ವಿಷಯಗಳು ಸರ್ ಹೇಳಿದ್ರು ಅದನ್ನೆಲ್ಲ ನಾವು ಪರದೆ ಮೇಲೆ ನೋಡ್ತೀವಿ. Thank you so much. ಅಂದ್ರೆ ಈ ಎಲ್ಲ ಬಾಂಧವ್ಯ ನೋಡ್ಬೇಕಾದ್ರೆ ಒಂದ್ ಅನ್ಸುತ್ತೆ ಏನಂದ್ರೆ, ಪ್ರತಿಯೊಬ್ರು ಇಷ್ಟಪಡ್ತಾ ಇದ್ದಾರೆ ಯು ಐ ಗೆಲ್ಬೇಕು, ನಾವು ಸೆಲೆಬ್ರೇಟ್ ಮಾಡ್ಬೇಕು ಅಂತ. ಇದು ನಮ್ಮ ಕನ್ನಡ ಚಲನಚಿತ್ರರಂಗ, ಈ ಒಗ್ಗಟ್ಟನ್ನ ನಾವು ಸಂಭ್ರಮಿಸ್ಬೇಕು. Super, thank you, thank you all producers, thank you so much, thank you sir, thank you.